ಹಾಗಾದ್ರೆ ಇವತ್ತಿನ ರಾ ಡಿಬೇಟ್ನಲ್ಲಿ ಜಾತಿ ಗಣತಿಗೆ ಸಂಬಂಧಪಟ್ಟಂತ ಸಚಿವ ಸಂಪುಟದ ಅಪೂರ್ಣ ನಿರ್ಧಾರ, ಯಾವುದೇ ನಿರ್ಧಾರ ಇಲ್ಲದ ಈ ವಿಚಾರ ನಾವು ಚರ್ಚೆ ಮಾಡ್ತೀವಿ. ಈ ಚರ್ಚೆಯಲ್ಲಿ ಪಾಲ್ಗೊಳ್ಳೋದಕ್ಕೆ ಅತಿಥಿಗಳಿದ್ದಾರೆ, ಅವರನ್ನ ನಾವು welcome ಮಾಡೋಣ. ನಮ್ಮೊಂದಿಗೆ ಇದ್ದಾರೆ ಫರ್ಜಾನಾ ಅವರು, ಕಾಂಗ್ರೆಸ್ನ ಮಹಿಳಾ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರು. ಮೇಡಮ್, ತಮಗೆ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ಜೆ ಡಿ ಎಸ್ನಿಂದ ಮಹೇಶ್ ಅವರು ವಕ್ತಾರರು ಜಾಯಿನ್ ಆಗಿದ್ದಾರೆ. ಮಹೇಶ್ ಅವರೇ, ತಮಗೂ ಸ್ವಾಗತ. ಬಿಜೆಪಿ ಪಾರ್ಟಿಯ ವಕ್ತಾರರಾದಂಥ ಚಂದ್ರಶೇಖರ್ ಸರ್ ಜಾಯಿನ್ ಆಗಿದ್ದಾರೆ. ಚಂದ್ರಶೇಖರ್ ಸರ್, ತಮಗೂ ಕೂಡ ಸ್ವಾಗತ. ಹಾಗಾದ್ರೆ ಏನಾಯ್ತು ಇವತ್ತಿನ ಸಚಿವ ಸಂಪುಟ ಸಭೆಯಲ್ಲಿ, ಬನ್ನಿ ನೋಡೋಣ. ಜಾತಿ ಗಣತಿ ವರದಿ ಬಗ್ಗೆ ನಿರ್ಧಾರಕ್ಕೆ ಬರೋದಕ್ಕೆ ಸಂಪುಟ ಫೇಲ್ ಆಗಿದೆ. ಇವತ್ತಿನ ಸಚಿವ ಸಂಪುಟದಲ್ಲಿ ಯಾವುದೇ ನಿರ್ಣಯವನ್ನ ತೆಗೆದುಕೊಳ್ಳೋದಕ್ಕೆ ಸಾಧ್ಯ ಆಗಿಲ್ಲ. ಬದಲಾಗಿ ಮುಂದಿನ ಸಂಪುಟ ಸಭೆಯಲ್ಲಿ ನಿರ್ಧಾರವನ್ನ ತೆಗೆದುಕೊಳ್ಳಲಾಗುತ್ತೆ ಅಂತ ಹೇಳಲಾಯಿತು. lingayat ಮತ್ತು ಒಕ್ಕಲಿಗ ಪ್ರಬಲ ಸಮುದಾಯಗಳ ನಾಯಕರ ಒಗ್ಗಟ್ಟು ಪ್ರದರ್ಶನ ಆಯಿತು. ಅದಕ್ಕೆ ಪ್ರತಿಯಾಗಿ ಅಹಿಂದ ನಾಯಕರು ಕೂಡ ಈ ವರದಿ ಮಂಡನೆ ಆಗಬೇಕು, ಅಂಗೀಕಾರ ಆಗಲೇಬೇಕು ಅಂತ ತಮ್ಮ ವಾದವನ್ನ ಮಂಡಿಸಿದರು. ಪ್ರಬಲ ಮತ್ತು ಅಹಿಂದ ವರ್ಗಗಳ ವಾದ ವಿವಾದಗಳನ್ನ ನೋಡಿದಂತಹ ಮುಖ್ಯಮಂತ್ರಿಗಳು ಮೌನಕ್ಕೆ ಜಾರಿದರು. ಅಷ್ಟೇ ಅಲ್ಲ, ನಿಮ್ಮ ಆಕ್ಷೇಪಗಳಿದ್ದರೆ, ನಿಮ್ಮ ತಕರಾರುಗಳಿದ್ದರೆ ಅವುಗಳನ್ನ ಲಿಖಿತ ರೂಪದಲ್ಲಿ ಕೊಡಿ ಅಂತ ಕೂಡ ಹೇಳಿದರು.
ಮತ್ತು ಸಚಿವ ಸಂಪುಟ ಸಭೆಯನ್ನ ಮುಂದೂಡಲಾಯಿತು. ಏಪ್ರಿಲ್ ಇಪ್ಪತ್ನಾಲ್ಕಕ್ಕೆ ಚಾಮರಾಜನಗರದಲ್ಲಿ ಸಚಿವ ಸಂಪುಟ ಸಭೆ ನಡೆಯುತ್ತೆ. ಅಲ್ಲಿ ಮತ್ತೊಂದು ರೌಂಡ್ ವಿಸ್ತೃತವಾದಂತಹ ಚರ್ಚೆ ಆಗುತ್ತೆ. ಅದಾದ ಮೇಲೆ ಮೇ ಎರಡನೇ ತಾರೀಕು ಬೆಂಗಳೂರಿನಲ್ಲಿ ಒಂದು cabinetmeeting ನಡೆಯುತ್ತೆ. ಅದರಲ್ಲಿ ಇದಕ್ಕೆ ಸಂಬಂಧಪಟ್ಟಂತ ಮಹತ್ವದ ನಿರ್ಧಾರವನ್ನ ತೆಗೆದುಕೊಳ್ಳಲಾಗುತ್ತೆ ಅಂತ ಹೇಳಿದ್ರು. ಇನ್ನು ಹೊರಗಡೆ ಬಂದಂತ ಹಲವಾರು ಸಚಿವರನ್ನ ಮಾತನಾಡಿಸಲಾಯಿತು. ಅದರಲ್ಲೂ ತುಂಬಾ ಗರಂ ಆಗಿ ಕಾಣ್ತಾ ಇದ್ದವರು ಎಸ್ ಎಸ್ ಮಲ್ಲಿಕಾರ್ಜುನ್, ಶಾಮನೂರು ಶಿವಶಂಕರಪ್ಪನವರ ಪುತ್ರ. ಶಾಮನೂರು ಶಿವಶಂಕರಪ್ಪನವರು ಲಿಂಗಾಯತರನ್ನ ಎದುರಾಕೊಂಡು ಹೆಂಗ್ರಿ ನೀವು ರಾಜ್ಯಭಾರ ಮಾಡ್ತೀರಿ ಅಂತ ನೇರವಾಗಿ ಮುಖ್ಯಮಂತ್ರಿಗಳಿಗೆ ಧಮಕಿ ಹಾಕಿದ್ರು. ಅವರ ಪುತ್ರ ಸಚಿವರಾದಂಥ ಎಸ್ ಎಸ್ ಮಲ್ಲಿಕಾರ್ಜುನ್ ಅವರು ಅದೇ ಟೋನಲ್ಲಿ ಇವತ್ತು ಸಚಿವ ಸಂಪುಟ ಸಭೆಯಲ್ಲಿ ಎಲ್ಲರಿಗೂ ಮೀಸಲಾತಿ ಕೊಟ್ಬಿಡ್ತೀರಾ, ನಾವು ಹದಿನೆಂಟು ಪರ್ಸೆಂಟ್ ಇದೀವ, ನಾವು ಇನ್ನೂ ಜಾಸ್ತಿ ಇದ್ದೀವಿ, ಯಾವುದೇ ಕಾರಣಕ್ಕೂ ಜಾತಿ ಗಣತಿಯನ್ನ ಒಪ್ಪೋದಕ್ಕೆ ಸಾಧ್ಯ ಇಲ್ಲ, ಇದು ವೈಜ್ಞಾನಿಕವಾಗಿ ನಡೆದಿಲ್ಲ, ಜಾತಿ ಸಮುದಾಯಗಳ ಜನ ರೊಚ್ಚಿಗೆದ್ದಿದ್ದಾರೆ ಅಂತ ಹೇಳಲಾಗಿ ಈ ಜಾತಿ ಗಣತಿಯ ವಿರುದ್ಧ ಇರುವಂತಹ ಹಲವಾರು ಒಕ್ಕಲಿಗ ಮತ್ತು lingayat ಮುಖಂಡರುಗಳು ಪ್ರಬಲವಾದಂತಹ ವಿರೋಧವನ್ನ ವ್ಯಕ್ತಪಡಿಸಿದರು. ಆಗ ಅಹಿಂದ ವರ್ಗಗಳಿಗೆ ಸೇರಿದಂತ ಕೆಲ ಸಚಿವರುಗಳು ಇಲ್ಲ ಇಲ್ಲ, ಇದರ ಬಗ್ಗೆ ವಿಸ್ತೃತ ಚರ್ಚೆ ಮಾಡೋಣ, ಚರ್ಚೆ ಮಾಡಿ ಒಂದು ತೀರ್ಮಾನಕ್ಕೆ ತೆಗೆದುಕೊಳ್ಳೋಣ, ಅದಕ್ಕೂ ಮುಂಚೆ ಸುಮ್ಮನೆ ಇದಕ್ಕೆ ವಿರೋಧ ಬೇಡ ಅಂತ ಹೇಳಿದ್ರು. ಹಾಗಾಗಿನೇ ಚಾಮರಾಜನಗರದ ಕ್ಯಾಬಿನೆಟ್ ಮೀಟಿಂಗ್ನಲ್ಲಿ ಒಂದು ವಿಸ್ತೃತವಾದಂಥ ಚರ್ಚೆ ನಡೆಯುವಂತಹ ಸಾಧ್ಯತೆ ಇದೆ. ಇವತ್ತೇ ಒಂದು ತೀರ್ಮಾನಕ್ಕೆ ಬಂದು ಬಿಡ್ತಾರೆ, ಆಮೇಲೆ ತಾವು ಯಾವ ರೀತಿಯಾದಂತಹ ನಡೆಯನ್ನು ಅನುಸರಿಸಬೇಕು ಅಂತ ಕಾಯ್ತಾ ಇದ್ದಂತಹ ಹಲವು ಜಾತೀಯ ಮುಖಂಡರುಗಳಿಗೆ ನಿರಾಸೆ ಆದಂಗೆ ಇದೆ. ಯಾಕೆ ಅಂದ್ರೆ ಯಾವುದೇ ತೀರ್ಮಾನ ಇನ್ನೂ ಹೊರಬಿದ್ದಿಲ್ಲ. ಅದರಲ್ಲೂ ಮುನಿಯಪ್ಪ ಅವರ ಸ್ಟೇಟ್ಮೆಂಟ್ ಏನಿದೆ, that is very very important ಅಂತ ಅನಿಸ್ತಾ ಇದೆ. ಯಾಕೆ ಅಂತಂದರೆ ನಾವು ಎಲ್ಲರನ್ನೂ ಒಪ್ಪಿಸುತ್ತೇವೆ, ಎಲ್ಲರನ್ನೂ ವಿಶ್ವಾಸಕ್ಕೆ ತೆಗೆದುಕೊಳ್ಳುತ್ತೇವೆ, ಎಲ್ಲರನ್ನೂ ನಾವು ಈ ವಿಚಾರದಲ್ಲಿ ಕನ್ವಿನ್ಸ್ ಮಾಡ್ತೀವಿ ಮತ್ತು ನಾವು ಒಟ್ಟಿಗೆ ಇದನ್ನ ಅಂಗೀಕರಿಸ್ತೀವಿ ಅಂತ ಹೇಳಿದ್ರು. ಅದಕ್ಕೆ ಒಂದ್ ಮೀಟಿಂಗ್ ಆದ್ರೂ ಆಗ್ಬೋದು, ಎರಡು ಮೀಟಿಂಗ್ ಆದ್ರೂ ಆಗಬಹುದು ಅನ್ನೋ ಮಾತೇನಿದೆ ಅದು ನಿಜಕ್ಕೂ ಇಂಪಾರ್ಟೆಂಟ್ ಅಂತ ಅನ್ನಿಸುತ್ತೆ. ಆದ್ರೆ ಇವತ್ತಿನ ಮ್ಯಾನ್ ಆಫ್ the match ಸಚಿವ ಸಂಪುಟ ಸಭೆದು ಎಸ್ ಎಸ್ ಮಲ್ಲಿಕಾರ್ಜುನ್ ಅಂತ ಅನ್ನಿಸುತ್ತೆ. ಯಾಕೆ ಅಂತಂದರೆ ಅವರೇ ಇವತ್ತು ಸಚಿವ ಸಂಪುಟ ಸಭೆಯಲ್ಲಿ ಜೋರಾಗಿ ಮಾತನಾಡಿದರಂತೆ. ಹಾಗಾದ್ರೆ ಅವ್ರು ಏನ್ ಹೇಳಿದ್ರು ಹೊರಗಡೆ ಬಂದು, ಬನ್ನಿ ನೋಡೋಣ.
ರೈಟಿಂಗ್ ಅಲ್ಲಿ ಏನಿಲ್ಲ. ಈಗ ಎಚ್ ಕೆ ಪಾಟೀಲ್ ಬ್ರೀಫ್ ಮಾಡ್ತಾರೆ ನೋಡ್ರಿ. He's going to brief everything.
ಅಂದ್ರೆ ನೀವು ಪ್ರಬಲವಾಗಿ ವಿರೋಧ ವ್ಯಕ್ತಪಡಿಸಿದ್ದೀರಾ ಸರ್ ಈ ಸಭೆಯಲ್ಲಿ?
ಎಲ್ಲಪ್ಪ, ಈ ನೋ ವಿರೋಧ ಫಾರ್ ಅಂತ ಇಲ್ಲ ಇದರಲ್ಲಿ.
ಮಲ್ಲಿಕಾರ್ಜುನ್ ಇದ್ದಾರೆ ಸರ್. ಇವತ್ತು ಏನೆಲ್ಲ ಸಲಹೆಯನ್ನು ಕೊಟ್ಟರು ಸರ್? ಯಾಕಂದ್ರೆ ತಮ್ಮ ತಂದೆಯವರು ವಿರೋಧವನ್ನು ಮಾಡಿದ್ರು. ಆಸ್ ಎ ಸಚಿವರಾಗಿ ನೀವು ಹಾ
ವಿರೋಧ ಪ್ರಶ್ನೆ ಬಂದಿಲ್ಲ, ಫಾರ್ ಅಂತಾನು ಬಂದಿಲ್ಲ.
Okay sir.
The subject has been deferred for next cabinet or another few days.
ಹಾ okay sir.
Writing ಅಲ್ಲಿ ಏನಿಲ್ಲ. ಈಗ ಎಚ್ ಕೆ ಪಾಟೀಲ್ ಬ್ರೀಫ್ ಮಾಡ್ತಾರೆ ನೋಡ್ರಿ. He's going to brief everything.
ಅಂದ್ರೆ ನೀವು ಪ್ರಬಲವಾಗಿ ವಿರೋಧ ವ್ಯಕ್ತಪಡಿಸಿದ್ದೀರಾ ಸರ್ ಈ ಸಭೆಯಲ್ಲಿ?
ಎಲ್ಲಪ್ಪ, ಈ ನೋ ವಿರೋಧ ಫಾರ್ ಅಂತ ಇಲ್ಲ ಇದರಲ್ಲಿ.
ಮಲ್ಲಿಕಾರ್ಜುನ್ ಇದ್ದಾರೆ ಸರ್. ಇವತ್ತು ಏನೆಲ್ಲ
ಯಾರ್ದು ವಿರೋಧ ಇಲ್ಲ. ಕ್ಯಾಬಿನೆಟ್ ಒಳಗಡೆ ನಾವೇ ಇರ್ತೀವಲ್ಲ, ಯಾರ್ದು ವಿರೋಧ ಇಲ್ಲ. ಇವಾಗ ಏನಿದೆ, ಕಾನೂನು ಸಚಿವರು ಅವರು ತಮ್ಗೆ ಬ್ರೀಫ್ ಮಾಡ್ತಾರೆ. ಯಾರ್ದು ವಿರೋಧ ಇಲ್ಲ. ಕ್ಯಾಬಿನೆಟ್ ಒಳಗಡೆ ನಾವೇ ಇರ್ತೀವಲ್ಲ, ಯಾರ್ದು ವಿರೋಧ ಇಲ್ಲ. ಇವಾಗ ಏನಿದೆ, ಕಾನೂನು ಸಚಿವರು ಅವರು ತಮ್ಗೆ ಬ್ರೀಫ್.
ನಮಗೆ ಗುಡ್ ನ್ಯೂಸು, ನಿಮಗೆ ಗುಡ್ ನ್ಯೂಸ್ ಅಲ್ಲ. ಈಗ ನಮ್ಮ ಎಚ್ ಕೆ ಪಾಟೀಲ್ ಬ್ರೀಫ್ ಮಾಡ್ತಾರೆ. ನಾನು ಹೇಳೋದು, ನಮ್ಮ ಸುದೀರ್ಘವಾಗಿ ನಮ್ಮ ಕ್ಯಾಬಿನೆಟ್ ಅಲ್ಲಿ ಸಿ ಎಂ ಅಧ್ಯಕ್ಷತೆಯಲ್ಲಿ ಉಪಮುಖ್ಯಮಂತ್ರಿಯವರ ಸಮ್ಮುಖದಲ್ಲಿ ಮೂವತ್ತ ಎರಡು ಜನನು ಸನ್ ಬಹಳ ಡೀಟೈಲ್ ಚರ್ಚೆಯನ್ನ ಪ್ರಾರಂಭ ಮಾಡಿದ್ದೀವಿ. ಎಲ್ಲ ಚರ್ಚೆನ ರಿಸೀವ್ ಮಾಡಿದ್ದಾರೆ. ಚರ್ಚೆ ಅಪೂರ್ಣ ಆದ್ರಿಂದ ಡೆಫರ್ ಮಾಡಿದ್ದಾರೆ. ಇನ್ನೊಂದು ಕ್ಯಾಬಿನೆಟ್ ಅಲ್ಲಿ ಪೂರ್ಣ ಪ್ರಮಾಣದ ಚರ್ಚೆ ಮಾಡಿ ನಂತರ ಮುಖ್ಯಮಂತ್ರಿಗಳು ತೀರ್ಮಾನ ತಗೋತಾರೆ.
ಏನು ವರದಿ ಇದೆ, ವರದಿನ ಸ್ಟಡಿ ಮಾಡ್ತಾ ಇದ್ದೀವಿ, ಅಭಿಪ್ರಾಯಗಳು ಕೊಡ್ತಾರೆ. ಒಟ್ಟಾರೆ ತೀರ್ಮಾನ ಆಗಕ್ಕಾಗ್ಲಿಲ್ಲ, ಚರ್ಚೆ ಅಪೂರ್ಣ ಆಗಿದೆ. ನಾಳೆ ಕ್ಯಾಬಿನೆಟ್ ಆಗ್ಬೋದು, ಇನ್ನೊಂದು ಕ್ಯಾಬಿನೆಟ್ ಆಗ್ಬೋದು, ಕನ್ಸೆನ್ಸಸ್ ಮೇಲೆ ಒಟ್ಟಿಗೆ ಸೇರಿ ತೀರ್ಮಾನ ಮಾಡ್ತೀವಿ. ಯಾವ ವರ್ಗಕ್ಕೂ ಯಾವ ಜಾತಿಗೂ ಅನ್ಯಾಯ ಆಗಲ್ಲ.
ಮುಖ್ಯಮಂತ್ರಿಗಳು ಮುಖ್ಯಮಂತ್ರಿಗಳು ಏನ್ ಹೇಳಿದಾರೆ ಸರ್?
ಇಲ್ಲ,
ಅಭಿಪ್ರಾಯವನ್ನ ತೆಗೆದುಕೊಂಡಾದ್ಮೇಲೆ ಮುಖ್ಯಮಂತ್ರಿಗಳು ಏನ್ ಹೇಳಿದ್ರು ಸಭೆಯಲ್ಲಿ?
ಯಾರು ಏರುದನೇ ಇಲ್ಲ, ಏನೂ ಇಲ್ಲ, ಏನು ತಾಪತ್ರ ಇಲ್ಲ.
ಇರಪ್ಪ ಇರಪ್ಪ, ಮುಖ್ಯಮಂತ್ರಿಗಳು ಏನ್ ಹೇಳಿದ್ರು ಸರ್? ನಿಮ್ಮ ಅಭಿಪ್ರಾಯವನ್ನೆಲ್ಲ ತೆಗೆದುಕೊಂಡಾದ್ಮೇಲೆ ಮುಖ್ಯಮಂತ್ರಿಗಳು ಫೈನಲ್ ನಿಮ್ಗೆ ಏನ್ ಸೂಚನೆ ಕೊಟ್ಟರು?
ಮುಂದಕ್ಕೆ ಹೋಗಿದೆ ಮೀಟಿಂಗ್, ಫೈನಲ್ ಆಗಲಿಲ್ಲ. ಏನು ವರದಿ ಇದೆ, ವರದಿನ ಸ್ಟಡಿ ಮಾಡ್ತಾ ಇದ್ದೀವಿ.
ಅಂತಿಮವಾದಂತ ನಿರ್ಣಯವನ್ನು ತೆಗೆದುಕೊಳ್ತೇವೆ. ಇಲ್ಲ ಇಲ್ಲ ನೋಡಿ ನೋಡಿ ಯಾರು ವಿದೋ ವಿರೋಧ ಅಂತ ಇಲ್ಲ, ಮಾಹಿತಿಯನ್ನ ಕೇಳಿದ್ದಾರೆ. ಅವರೇ ಕೇಳಿದ್ದಂತಲ್ಲ, ಎಲ್ಲಾ ಸಚಿವರುಗಳು ಕೂಡ ಅವರಲ್ಲಿರ್ತಕ್ಕಂಥ ಸಂಶಯಗಳ ಬಗ್ಗೆ ಮಾಹಿತಿಯನ್ನ ಕೇಳಿದ್ದಾರೆ. ಆ ಮಾಹಿತಿಗಳನ್ನ ಕೊಡ್ತಕ್ಕಂಥದ್ದಕ್ಕೆ ಇನ್ನು ಕಾಲಾವಕಾಶದ ಅಗತ್ಯತೆ ಇದೆ ಅಂತೇಳಿ ಮನಗಂಡು ಚರ್ಚೆ ಅಪೂರ್ಣ ಆಗಿದೆ. ಮುಂದಿನ ಸಚಿವ ಸಂಪುಟದ ಸಭೆಯಲ್ಲಿ ವಿಸ್ತೃತವಾದಂತಹ ಚರ್ಚೆ ಮುಂದುವರಿಯುತ್ತೆ. ಆ ನಂತರ ಅಂತಿಮ ನಿರ್ಣಯ ಆಗ್ತದೆ.
ಓಕೆ, ಇನ್ನೇನು ಸಚಿವ ಸಂಪುಟ ಸಭೆಯಲ್ಲಿ ಜೋರ್ ಜೋರಾಗಿ ವಾದ ವಿವಾದ ನಡೆಯಿತು. ಬಹಳಷ್ಟು ಸಚಿವರುಗಳು ವಿರೋಧ ವ್ಯಕ್ತಪಡಿಸಿದ್ರು, ಮುಖ್ಯಮಂತ್ರಿಗಳು ಕಕ್ಕಾಬಿಕ್ಕಿ ಆದ್ರು. ಹಾಗಾಗಿ ಮುಂದಿನ ಕ್ಯಾಬಿನೆಟ್ಗೆ ಈ ಒಂದು ಚರ್ಚೆಯನ್ನ ಮುಂದೂಡಲಾಯಿತು ಅಂತ ಹೇಳ್ತಾರ ಹೊರಗಡೆ ಬಂದು. ಇಲ್ಲ, ಯಾವುದೇ ವಿರೋಧ ಇಲ್ಲ, ಮುಂದಿನ ಸಭೆಯಲ್ಲಿ ನಾವು ಚರ್ಚೆ ಮಾಡ್ತೀವಿ ಅಂತ ತೇಲಿಸ್ತಾರೆ. ಆ್ಯಂಡ್ ಗೊತ್ತು, ಇದು ಎಲ್ಲರೂ ಕೂಡ ಕಾಯ್ತಾ ಇರುವಂತ, ಎಲ್ಲರೂ ಬಹಳನೇ ತುಂಬ ನಿರೀಕ್ಷೆಯಿಂದ ನೋಡ್ತಾ ಇರುವಂಥ ವಿಚಾರ ಅಂತ, ಹಾಗಾಗಿ ಅವ್ರಿಗೆ ಮೊದಲೇ ಬ್ರೀಫಿಂಗ್ ಇರ್ಬೋದು, ಹಿಂಗೆ ಹೇಳಬೇಕು ನೀವು ಹೊರಗಡೆ ಹೋಗಿ, ಯಾವುದೇ ಕಾರಣಕ್ಕೂ ನೀವು ಇಲ್ಲಿ ನಡೆದಿರುವಂಥ ವಿಚಾರಗಳನ್ನು ಹೊರಗಡೆ ಹೇಳಂಗಿಲ್ಲ ಅಂತ ಹೇಳಿರ್ಬೋದೇನೋ, ನಮಗೆ ಗೊತ್ತಿಲ್ಲ. ಎಲ್ಲರೂ ಒಂದೇ ರೀತಿ ಹೇಳ್ತಾ ಇದ್ರು. ಬಟ್ ಒಂದಂತೂ ಸತ್ಯ, ಕೆಲ ಸಚಿವರುಗಳು ಮಾತನಾಡ್ತಾ ಇರುವಂಥ ದಾಟಿಯನ್ನ ನೋಡಿದರೆ ಅಲ್ಲಿ ತುಂಬ ದೊಡ್ಡದಾಗಿ ಚರ್ಚೆ ನಡೆದಿದೆ. ಬಟ್ ಚರ್ಚೆಯ ಸಮಯ ತುಂಬ ಕಡಿಮೆ ಇತ್ತು. ನಾನೇನೋ ಒಂದು ಮೂರು ಅವರ್ ನಾಲ್ಕು ಅವರ್ ಚರ್ಚೆ ಮಾಡ್ತಾರೆ ಈ ವಿಚಾರದಲ್ಲಿ ಅಂತ ಅನ್ಕೊಂಡಿದ್ದೆ. ಯಾಕೆ ಅಂತಂದರೆ ಈ ವಿಚಾರ ಆಯಿತು ಒಂದು ಐದಾರು ದಿನದಿಂದ ಬೆಳಗಿಂದ ಸಂಜೆ ಮಠ ಚರ್ಚೆ ಮೇಲೆ ಚರ್ಚೆ, ಚರ್ಚೆ ಮೇಲೆ ಚರ್ಚೆ, ಚರ್ಚೆ ಮೇಲೆ ಚರ್ಚೆ ಆಗಿದ್ರಿಂದ ಇವರೂ ಚರ್ಚೆ ಮೇಲೆ ಚರ್ಚೆ ಮಾಡ್ತಾರೆ ಅಂತ ನಾವು ಅಂದ್ಕೊಂಡಿದ್ವಿ. ಇವರೇನೋ ಚರ್ಚೆ ಮೇಲೆ ಚರ್ಚೆ ಮಾಡ್ದಂಗಿಲ್ಲ. ಯಾಕಂದರೆ ಅಷ್ಟು ದೊಡ್ಡ ಪ್ರಮಾಣದಲ್ಲಿ ವಿರೋಧ ವ್ಯಕ್ತವಾದ್ರಿಂದ ಸ್ವಲ್ಪ ಸಂಭಾಳಿಸ್ಕೋಬೇಕಲ್ಲ, ಹಾಗಾಗಿ ಮುಂದಿನ ಕ್ಯಾಬಿನೆಟ್ಗೆ ಮುಂದೂಡಿದ್ದಾರೆ.